Baby playing mat ತರಿಸಿದ್ದೆ, ಅದು ಹೇಗಿದೆ ಅಂತ ತೋರಿಸ್ತೀನಿ. ಓಪನ್ ಮಾಡ್ತಾ ಇದ್ದೀನಿ.
ನೀವು ವಿಡಿಯೋ ಮಾಡ್ತೀನಿ. ಎಲ್ಲರೂ ಒಂದ್ಸಲಿ ಆಯ್ ಮಾಡಿ.
ಪಾರ್ಟ್ನರು ಪಾಚಿ.
ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಿಗ್ಗೆ ಬೆಳಿಗ್ಗೆನೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾನು ಏನು ಮಾಡ್ಕೊಂಡಿದ್ದೀನಿ ಅಂತಂದರೆ, ಪಾಪುದು ಬಾಡಿ ವಾಶ್ದು ಬಾಟಲ್ ಖಾಲಿ ಆಯಿತು. ಅದಕ್ಕೆ ನಂದು ಬಾಡಿ ಲೋಷನ್ ಇತ್ತಲ್ಲ, ಅದೆಲ್ಲನೂ ಆ ಬಾಟಲ್ ಒಳಗಡೆ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಥರ ಪ್ರೆಸ್ ಮಾಡಿ ಲೋಷನ್ನ ತೊಗೊಳ್ಳೋದು ಅಂತೂ ಒಂಥರ ಕಂಫರ್ಟಾಗಿರುತ್ತೆ. ಅದು ಕ್ಯಾಪ್ ಓಪನ್ ಮಾಡಿ ಮಾಡಿ ಹಾಕ್ಕೊಳ್ಳೋದಕ್ಕಿಂತ ಅದರ ಜಸ್ಟ್ ಪ್ರೆಸ್ ಮಾಡಿದ್ರೆ ಬರೋ ಥರ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಬಾಡಿ ವಾಶ್ದು ಬಾಟಲ್ ಬಿಸಾಕಲಿಲ್ಲ, ಹಾಗೆ ಇಟ್ಕೊಂಡು ನಂದು ಬಾಡಿ ಲೋಷನ್ನ ಅಲ್ಲಿಗೆ ಹಾಕ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಸೊ ನನ್ನ ಸ್ಕಿನ್ ಕೇರ್ ನೋಡಿ ಈ ಥರ ಇರುತ್ತೆ. ಪಾಪು ಮಲ್ಕೊಂಡಿದ್ದಾನೆ, ಅವನಿಗೆ ಎದ್ಮೇಲೆ ಸ್ನಾನ ಮಾಡಿಸ್ಬೇಕು. ಇವತ್ತು ನಾನೇ ಫಸ್ಟ್ ಮಾಡ್ಕೊಂಬಂದ್ಬಿಟ್ಟೆ. ನನ್ನ ಡೈಲಿ ಮೇಕಪ್ ತುಂಬ ಸಿಂಪಲ್. ಲೋಷನ್ ಮತ್ತು ಮುಖಕ್ಕೆ ಒಂದು ಯಾವುದಾದ್ರೂ ಒಂದು ಕ್ರೀಮು. ನಾನು ಜಾಸ್ತಿ ಲೋಷನ್ನೇ, ಬಾಡಿ ಲೋಷನ್ನೇ ಒಂದೊಂದು ಸಲ ಯೂಸ್ ಮಾಡ್ತಿರ್ತೀನಿ ಮುಖಕ್ಕೆಲ್ಲ. ಜ ಒಂದು ಲಿಪ್ ಬಾಂಬು ಮತ್ತು ಐಲೈನರ್ ಅಷ್ಟೇ, ತುಂಬ ಸಿಂಪಲ್. ನನಗೆ ಲಿಪ್ ಬಾಂಬ್ ಇಲ್ಲದೆ ನನಗೆ ಇರೋಕ್ಕೆ ಆಗಲ್ಲ. ಎನಿ ಟೈಮ್ ನನಗೆ ಲಿಪ್ ಬಾಂಬ್ ಅಂತೂ ಬೇಕೇ ಬೇಕು. ಅದು ಚಳಿಗಾಲ ಆಗಿರಲಿ, ಬೇಸಿಗೆ ಆಗಿರಲಿ, ಮಳೆಗಾಲ ಆಗಿರಲಿ, ಎಲ್ಲ ಟೈಮಲ್ಲೂ ನನಗೆ ಬೇಕು.
ಹೆಂಗೆ ಕುಯ್ಕೊಂಡಿದ್ದೀನಿ ನೋಡಿ ಇಲ್ಲಿ ಸರ್ಕಂತ. ಅದು ಸ್ವಲ್ಪ ಡೀಪಾಗಿ ಕಟ್ಟಾಗ್ಬಿಟ್ಟು ಒಂದು ವಾರ ಆಯಿತು, ಇನ್ನೂ ಮುಚ್ಕೊಂಡೇ ಇಲ್ಲ ಅದು.
ನಾನಿವತ್ತು ಅಮೆಝಾನಿಂದ ಒಂದು ಮ್ಯಾಟ್ ಬುಕ್ ಮಾಡಿದ್ದೆ. Baby crawling mat ಅಥವಾ baby playing mat ಏನು ಬೇಕಾದರೂ ಹೇಳ್ಬೋದು. ಅದು ಜಸ್ಟ್ ಇವಾಗಷ್ಟೇ ಬಂತು ಸಂಜೆ. ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಮಗ ಕಡಲೆಪುರಿ ತಿಂತಾ ಕೂತಿದ್ದಾನೆ. ನನಗೆ ಕಡಲೆಪುರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ. ಒಟ್ನಲ್ಲಿ ನನಗೆ ಸಂಜೆ ಹೊತ್ತು ಹಾಲು ಜೊತೆ ಏನಾದರೂ ಬೇಕು. ಹಂಗೆ ಬರೀ ಹಾಲಂತೂ ನನ್ನ ಕೈಲಿ ಕುಡಿಯೋಕ್ಕಾಗಲ್ಲ. ಫೋ ಹೆಂಗೋ ಇಲ್ಲ ಅಂದರೆ, ಏನೂ ಇಲ್ಲ ಅಂದರೆ ಕಷ್ಟಪಟ್ಟು ಕುಡಿತೀನಿ. ಏನಾದರೂ ಇದ್ದರೆ ಒಂಥರ ಚೆನ್ನಾಗಿರುತ್ತೆ. <laughs> ಏನೂ ಇಲ್ಲ ಅನ್ನೋ ಟೈಮಲ್ಲಿ ಈ ಥರ ಕಡಲೆಪುರಿ ತರಿಸ್ಕೊಂಡು ತಿಂತೀನಿ. ನನ್ನ ಮಗನಿಗೂ ಅಷ್ಟೇ ಕಡಲೆಪುರಿ ಅಂದರೆ ಸಖತ್ ಇಷ್ಟ. ನಾನು ತರಿಸಿದ್ದು lovelapದು. lovelapದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಬುಕ್ ಮಾಡಿದೆ. ಇದು ಅಮೌಂಟ್ ಬಂದು ಸಾವಿರದ ಮುನ್ನೂರು, ಒಂದು ರೂಪಾಯಿ ಕಡಿಮೆ ಸಾವಿರದ ಮುನ್ನೂರು ರೂಪಾಯಿ. ಓಪನ್ ಮಾಡ್ತಿದ್ದೀನಿ ನಿಮ್ಮ ಮುಂದೆನೇ ನೋಡಿ.
ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ಅದಕ್ಕೆ ಒಂದು ಬ್ಯಾಗ್ ಕೂಡ ಕೊಟ್ಟಿದ್ದಾರೆ. ಅದು ಕೂಡ ನಂಗೆ ಬ್ಯಾಗ್ ಇಷ್ಟ ಆಯಿತು, ಚೆನ್ನಾಗಿದೆ. ಎಲ್ಲಿ ಬೇಕಾದರೂ ತಗೊಂಡು ಹೋಗ್ಬೋದು. ಟ್ರಾವೆಲ್ ಫ್ರೆಂಡ್ಲಿ ಆಗಿದೆ ಇದು ಮಾತ್ರ. ಮ್ಯಾಟು ಫೋಲ್ಡೇಬಲ್ ಆಗಿರೋದ್ರಿಂದ ಮತ್ತು ತುಂಬ ಹೆವಿ ವೆಯ್ಟು ಇಲ್ಲ. ಮೋಸ್ಟ್ಲಿ ಒಂದು ಮುಕ್ಕಾಲು ಕೆ ಜಿ ಬರ್ಬೋದೇನೋ ಇದು ವೆಯ್ಟ್ ಅಷ್ಟೇನೆ. ಓಪನ್ ಮಾಡಿ ನೋಡಿದ್ಮೇಲೆ ನನಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಯಾಕಂತಂದರೆ ನನ್ನ ಎಕ್ಸ್ಪೆಕ್ಟೇಷನ್ ಬಂದು ತುಂಬಾ ಇತ್ತು. ಯಾಕಂದರೆ ಕೊಟ್ಟಿರೋದು ನೋಡಿದ್ರೆ ಸಾವಿರದ ಮುನ್ನೂರು ರೂಪಾಯಿ, ಅದರಲ್ಲಿ two hundred rupees G S T ಆಯಿತಾ. ಅದು ನೋಡ್ಬಿಟ್ಟು ನನಗೆ ಹೊಟ್ಟೆ ಉರಿದೋಯ್ತು. ಇಷ್ಟೊಂದು ದುಡ್ಡು ಕೊಟ್ಬಿಟ್ಟು ಇಷ್ಟು ತೆಳುವಾಗಿದೆಯಲ್ಲ ಇದು ಅಂತ ಅನ್ನಿಸ್ತು. ನಾನೇ ಅಂದ್ಕೊಂಬಿಟ್ಟೆ ಒಂದು ಮುಕ್ಕಾಲು ಇಂಚು, ಅಂದರೆ ತಿಕ್ನೆಸ್ ಬೀಳ್ತಾ ಇರೋದು ನಾನು, ಒಂದು ಮುಕ್ಕಾಲು ಇಂಚು ಇಲ್ಲ ಒಂದು ಇಂಚು ತಿಕ್ನೆಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇದರ ತಿಕ್ನೆಸ್ ಇರೋದು ಬರೀ ಕಾಲು ಇಂಚು ಅಷ್ಟೇ. ಅದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಆಮೇಲೆ ಇದು ಇನ್ನೂ ಇದಕ್ಕಿಂತ ತುಂಬ ದೊಡ್ಡದಾಗಿರುತ್ತೆ ಅಂತ ಅಂದ್ಕೊಂಬಿಟ್ಟಿದ್ದೆ ನಾನು. ಅದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಜಾಸ್ತಿ ಕೊಟ್ಬಿಟ್ನೇನೋ ನಾನು ಅಮೌಂಟನ್ನ ಅಂತ ಬೇಜಾರಾಗ್ತಿತ್ತು ನನಗೆ. ಇದಕ್ಕಿಂತ ಕಡಿಮೆದು ಇತ್ತು, ಬಟ್ ಕ್ವಾಲಿಟಿ ಹೆಂಗಿರುತ್ತೋ ಏನೋ ಅಂತ ಅಂದ್ಬಿಟ್ಟು ನಾನು ಅದು ಯಾವುದೂ ಬುಕ್ ಮಾಡ್ದೇನೆ. lovelapದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು lovelapದು ಮಾಡಿದೆ. ಅಂದ್ರೂ ನಂಗೆ ಸ್ವಲ್ಪ ಬೇಜಾರಾಯಿತು. ಆಮೇಲೆ ರಿಟರ್ನೇ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಬಿಟ್ಟೆ. ಆಮೇಲೆ ನಮ್ಮಮ್ಮ ಬಿಡು ಬಂದಿದೆ ಪುನಃ ಅದು ಏನಕ್ಕೆ ಕಳಿಸ್ತೀಯಾ, ಇರಲಿ ಬಿಡು ಅಂತ ಅಂದರು. ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಒಂಥರ ಫಸ್ಟು ನಾವು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಬಿಟ್ಟಿದಾಗ ಈ ಥರ ಬಂದರೆ ಬೇಜಾರಾಗ್ಬಿಡುತ್ತೆ. ನಾವೇನೋ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿಲ್ಲ ಅಂತಂದರೆ ಏನೋ ಅನಿಸಲ್ಲ, ಬಟ್ ನನ್ನ ಎಕ್ಸ್ಪೆಕ್ಟೇಷನ್ಸ್ ಕ್ವಾಲಿಟಿ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ. ಬಟ್ ಒಂಥರ ಬೇಜಾರೇ ಆಯಿತು ನನಗೆ ಸ್ಟಾರ್ಟಿಂಗಲ್ಲಿ. ಆದರೆ ಒಂದಷ್ಟೊತ್ತಾದಮೇಲೆ ಅನ್ನಿಸ್ತು, ಅಯ್ಯೋ ಬಿಡು ಅದೇನು ಮಹಾ, ಒಂದು ಸಾವಿರದ ಮುನ್ನೂರು ರೂಪಾಯಿ ಏನು ಮಹಾ ಅನ್ನಿಸ್ತು. ಯಾಕಂದರೆ ನನ್ನ ಮಗ ಎಷ್ಟು ಖುಷಿ ಪಟ್ಟ ಪಟ್ಟ, ಅಯ್ಯೋ ದೇವರೇ, ಅಷ್ಟು ಎಂಜಾಯ್ ಮಾಡ್ದ. ಎಶ್ ಅವ್ನು ಫುಲ್ ಎಕ್ಸೈಟ್ ಆಗಿಬಿಟ್ಟ ಅವನು ಅದೆಲ್ಲ ನೋಡಿಬಿಟ್ಟು. ಅಲ್ಲಿ ಹುಲಿ, ಸಿಂಹ, ಆನೆ, ಕೋತಿ ಎಲ್ಲ ಇತ್ತಲ್ಲ, ಅದನ್ನು ನೋಡ್ಬಿಟ್ಟು ಫುಲ್ಲು ಎಕ್ಸೈಟ್ ಆಗಿಬಿಟ್ಟ. ಇಲ್ಲಿ ಎರಡು ಸೈಡು ಇದೆ, ಒಂದು ಸೈಡು ಈ ಥರ ಪ್ರಾಣಿಗಳ್ದಿದೆ, ಇನ್ನೊಂದು ಸೈಡು ಟ್ರಾಫಿಕ್ದೆಲ್ಲ ಇದೆ, ಬಸ್ಸು, ಸಿಗ್ನಲ್ಲು, ರೋಡು ಈ ಥರದ್ದೆಲ್ಲ ಇದೆ. ಆ ಕಾರು, ಬಸ್ಸು ಇದೆಲ್ಲ ಅವನಿಗೂ ಇಷ್ಟ ಇರೋದೆ, ಪ್ರಾಣಿಗಳು ಅವ್ನಿಗಿಷ್ಟ ಇರೋದೆ. ಅದು ಎಷ್ಟು ಖುಷಿ ಪಡ್ತು ಅಂದರೆ ಅದ್ರ ಅವನ ಖುಷಿ ಮುಂದೆ ಆ ದುಡ್ಡು ಅಯ್ಯೋ ಏನಾಗುತ್ತೆ ಬಿಡು, ಏನಾಗಲ್ಲ, ಅದೇನು ಮಹಾ ದುಡ್ಡು ಅಂತಲೇ ಅನ್ನಿಸ್ಬಿಡುತ್ತೆ. ಅದರಿಂದ ಇಳಿದು ಬರಲೇ ಇಲ್ಲ ಅವನು ತುಂಬ ಹೊತ್ತು. ರಾತ್ರಿ ತನಕನೂ ಅವ್ನು ಮಲ್ಕೊಳ್ಳೋವರೆಗೂ ಅದ್ರ ಮೇಲೆ ಇದ್ದಾನೆ. ಅಷ್ಟು ಓಡಾಡೋದು, ಆ ಕಡೆಯಿಂದ ಈ ಕಡೆ ಓಡಾಡೋದು, ಅಲ್ಲಿರೋದೆಲ್ಲ ತೋರಿಸೋದು, ಬಟರ್ಫ್ಲೈ, ಲಯನ್ ಅಂದ್ಕೊಂಡು, ಸೊ ಹಂಗೆಲ್ಲ ಮಾಡ್ತಿದ್ದ. ನೋಡಿ ಇಲ್ಲಿ ಸ್ಟೇಟ್ ಜಿ ಎಸ್ ಟಿ ಮತ್ತು ಸೆಂಟ್ರ್ ಜಿ ಎಸ್ ಟಿ ಎರಡರಿಂದ ಇನ್ನೂರು ರೂಪಾಯಿ, ಎರಡು ರೂಪಾಯಿ ಕಡಿಮೆ ಇನ್ನೂರು ರೂಪಾಯಿ. ಈ ಜಿ ಎಸ್ ಟಿ ಮಾತ್ರ ಹೊಟ್ಟೆ ಉರಿದೋಗುತ್ತೆ ಕೊಡೋದು ಮಾತ್ರ.
ಹ್ಮ್ ಏ ಮಣಿ ಅಲ್ಲ ಕಣೋ, ವಿಡಿಯೋ ಮಾಡ್ತಾ ಇದೀನಿ ಅಷ್ಟೇ. ವಿಡಿಯೋ ಕಾಲ್ ಅಲ್ಲ ಇದು, ವಿಡಿಯೋ ಕಾಲ್ ಅಲ್ಲ ಇದು.
ಪಾಪ ಮಲಗಿದಾನೆ. ಎದ್ದು ಅವನಿಗೆ ತಿನ್ನೋಕ್ಕೇನಾದರೂ ಕೊಟ್ಬಿಟ್ಟು ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅವನ್ನ. ಮಕ್ಕಳು ಮಲಗಿದಾಗ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಎಷ್ಟು ಇನ್ನೋಸೆಂಟಾಗಿ ಕಾಣಿಸ್ತಾರೆ ಮಲಗಿದಾಗ, ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾರೆ. ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು ಮನೆಗೆ ನೆಂಟರೆಲ್ಲ ಆಲ್ರೆಡಿ ಬಂದಿದ್ದಾರೆ. ನಾನು ಏನು ವೀಡಿಯೋ ಮಾಡ್ಕೊಳ್ಳೋದೇ ಮರ್ತುಬಿಟ್ಟಿದ್ದೀನಿ. ಅವತ್ತು ಪೂರ್ತಿ ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು ಬಂದಾಗಿಂದನೂ. ಸೊ ಬೆಳಿಗ್ಗೆ ತಿಂಡಿಗೆ ಕುಂಬಳಕಾಯಿ ಇಡ್ಲಿ ಮತ್ತು ಮಾಮೂಲಿ ಅಕ್ಕಿ ಇಡ್ಲಿ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ಅದ್ರ ಜೊತೆಗೆ ಸಿಹಿ ಚಟ್ನಿ, ಕಾಯಿ ತೊಗೆ ಅಂತಾರೆ ಕೆಲವರು, ಮತ್ತು ಖಾರ ಚಟ್ನಿ ಮತ್ತು ಬೆಣ್ಣೆ. ನನಗೆ ಸಿಹಿ ಚಟ್ನಿ ತುಂಬ ಇಷ್ಟ ಆಗುತ್ತೆ ಇಡ್ಲಿ ಜೊತೆ ತಿನ್ನೋದಕ್ಕೆ.
ಇದು ಏನು ಆಯಿ ಆಯಿ ಅನ್ನುತ್ತಲ್ಲ, ಏನು ಮಾಡ್ಕೊಂಡೆ ಆಯಿ? ಹಾಂ, ಓಲೆ ಕಿತ್ತಾಕ್ದ್ಯಾ? ಪೂಜಾ ಎಲ್ಲಿ? ಅಕ್ಕ ಎಲ್ಲಿ? ಅಕ್ಕ ಎಲ್ಲಿ? ಹ್ಮ್ ತಾತ?
ಓ ನಾಳೆಗೆ ಪ್ರಿಪ್ರೇಷನ್ ನಡೀತಾ ಇದೆ. ಒಬ್ಬರು ಈರುಳ್ಳಿ ಬಿಡಿಸ್ತಾ ಇದ್ದಾರೆ, ಇನ್ನೊಬ್ಬರು ಕೊಬ್ಬರಿ ತುರಿತಾ ಇದ್ದಾರೆ.
ಗೀತಮ್ಮ ಗೀತಮ್ಮ ಎಲ್ಲಿ? ಗೀತಮ್ಮ ಎಲ್ಲಿ?
ನಾನು ವೀಡಿಯೋ ಮಾಡೋಕ್ಕೋಗಿ ಹಿಂದ್ಗಡೆ ದಡಾರಂತ ಬಿದ್ದೆ.
ಗೊತ್ತಾ? ನಿನ್ ಕೆನ್ನೆ ಕಿತ್ಕೊಂಡವ್ರು ಯಾರು?
ಅದು ನೋಡ್ಬಿಟ್ಟು ಅವಳು ನಗ್ತಾ ಇದ್ದಾಳೆ.
ಏನಪ್ಪ ಆಯಿ ಆಯಿ ಆ ಅಗೀತವನಲ್ಲ, ಅದಕ್ಕೇನೋ ಅಂದ್ರೆ ಜಾಸ್ತಿ ಜಾಸ್ತಿ ಕಚ್ಬಿಡ್ತಾವನಲ್ಲ. ಹಾ
ಹಾ, ಇವತ್ತು
ಏ ಏನೋ ಬಾಯಿಗೆ ಹಾಕ್ತಿ ನೀನು ಕ್ಯಾರೆಟ್. ನೀ ಬಾಯ್ ಮಾಡು ನೀನು. ಆ, ಮತ್ತೆ ನೀನೇ ಬಾಯ್ ಮಾಡಲ್ಲ.
ಸೀದಾ ಕುತ್ಕೊಂಡ್ಬಿಡ್ತೀವಿ.
ನಾನು ವಡೆ ತೋರಿಸ್ತೀನಿ.
ಬನ್ನಿ, ಯಾವ್ದಾರು ಮೊಬೈಲ್ ಇಸ್ಕೊಳ್ಳಿಕ್ಕೆ ನಾನು ನಿಮ್ಮ ಕರ್ಕೊ ಹೋಯ್ತೀನಿ, ಹೋಗಿದ್ ಬರೋಣ ನಾವಿಬ್ರು.
ಆಯ್ ಮಾಡಿ ನೀವು.
ಯಾರಿಗೆ ಹೋಗಿದ್ ಬರೋದ?
ವಿಡಿಯೋ ಮಾಡ್ತೀನಿ. ಎಲ್ರು ಒಂದ್ಸಲ ಆಯ್ ಮಾಡಿ, ಎಲ್ರು ಒಂದ್ಸಲ ಆಯ್ ಮಾಡಿ. ಲೋ ನಿನ್ನೆ ಫಸ್ಟ್ ಮಾಡಿರೋದು ನಾನು ಬಿಡು.
ಯಾರು ತೋರಿಸ್ತಿದೀಯವ್ವ?
ಏ ವಿಡಿಯೋ ಮಾಡ್ತಿರೋದು.
ಫೋಟೋ ತೆಗಿತಾವ್ರೆ.
ನಮ್ ಪಾರ್ಟ್ನರ್ ಕರ್ದಿದ್ರೆ ಕೈ ಹಿಡ್ಕೊಂಡು ಹಿಂಗ ಹಾಕೊಂಡು.
ಪಾರ್ಟ್ನರು ಪಾಚಿ.
ಸೊ ಸಂಜೆ ಟೀಗೆ ಅಂತ ವಡೆ ಮಾಡಿದರು. ವಡೆ ಎಲ್ಲ ತಿಂದ್ಕೊಂಡು ಇವಾಗ ನಾಳೆಗೆ ಸ್ವಲ್ಪ ಪ್ರಿಪ್ರೇಷನ್ ನಡೀತಾ ಇದೆ. ಒಂದಷ್ಟು ಜನ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದಾರೆ. ಮತ್ತು ಇಲ್ಲಿ ನಾವೆಲ್ಲ ಹೂ ಕಟ್ ಹೂ ಕಟ್ತಾ ಇದ್ದೀವಿ. ಫಂಕ್ಷನ್ ಇದ್ದರೆ ಒಂಥರ ಚೆಂದ, ಆದರೆ ಕೆಲಸಗಳು ಮಾಡಬೇಕಲ್ಲ, ಅದು ಬೇಜಾರು ಅಷ್ಟೇ. ಮನೇಲಿ ಕೆಲಸ ಏನೂ ಇರಬಾರ್ದು, ಬಟ್ ಫಂಕ್ಷನ್ ಮಾತ್ರ ಅವಾಗವಾಗ ಆಗ್ತಾ ಇರಬೇಕು. ಈ ಥರ ಇದ್ದರೆ ಒಂಥರ ಚೆನ್ನಾಗಿರುತ್ತೆ. ಸೊ ನನ್ನ ಮಗ ಯಾಕೋ ಇವತ್ತು ಅಷ್ಟು ದಿವಸದಿಂದ ಒಳ್ಳೆ ಆರಾಮಾಗಿ ಆಟಾಡ್ತಿದ್ದವನು ಇವತ್ತು ಯಾಕೋ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾನೆ. ಅದಕ್ಕೆ ಇಳಿ ಇಳಿ ಗಿಳಿ ತೆಗೆದು ಬಿಟ್ಟೆ. ಆವಾಗ ಸ್ವಲ್ಪ ಓಕೆ ಓಕೆ ಥರ ಆದ. ಅವ್ನು ಏನಂದರೆ ಯಾರೇ ಬಂದರೂ ಎಲ್ಲೇ ಕರ್ಕೊಂಡು ಹೋದ್ರೂ ಅವ್ರ ಜೊತೆ ಬೇಗ ಮಿಂಗಲ್ ಆಗಿಬಿಡ್ತಾನೆ. ಎಲ್ಲರ ಜೊತೆಗೂ ಚೆನ್ನಾಗಿ ಮಿಂಗಲಾಗಿ ಆಟ ಆಡ್ತಿರ್ತಾನೆ, ಅದೊಂದು ಖುಷಿ. ಬಟ್ ಇವತ್ತು ಯಾಕೋ ಗೊತ್ತಿಲ್ಲ, ಈವ್ನಿಂಗ್ ಅವನಿಗೆ ಸ್ವಲ್ಪ ನಿದ್ದೆ ಆಗಲಿಲ್ಲ, ಅದಕ್ಕೋ ಏನೋ ಸುಮ್ಮನೆ ಕಿರಿಕಿರಿ ಮಾಡ್ತಿದ್ದ. ನಾನು ಯಾವುದಕ್ಕೂ ಇರಲಿ ಅಂತ ಅಂದ್ಬಿಟ್ಟು ಒಂದು ಇಡಿ ತೆಗೆದೆ. ಅದೊಂದು ತೆಗೆದ್ಬಿಟ್ರೆ ಒಂಥರ ಮನ್ಸಿಗೆ ಸಮಾಧಾನ. ಅದು ಕಾಲ್ಧೂಳಾಗಿರುತ್ತೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ಆ ಥರ ಮಾಡಿದಾಗ ಮನ್ಸಿಗೆ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ರಾತ್ರಿ ಎಲ್ಲ ಮಲ್ಕೊಂಡಿದ್ದೆ ತುಂಬ ಲೇಟಾಯಿತು, ಹನ್ನೊಂದುವರೆ ಹನ್ನೆರಡು ಗಂಟೆ ಏನೋ. ಪಾಪು ಏನೋ ಹತ್ತುವರೆಗೆ ಬೇಗನೆ ಅವ್ನಿಗೆ ಊಟ ಮಾಡಿಸಿ ಮಲಗಿಸ್ದೆ. ಹತ್ತುವರೆ ಹಂಗೂ ಹತ್ತುವರೆ ಮಾಡಿಬಿಟ್ಟ. ಸೊ ನಾವೆಲ್ಲ ಮಲ್ಕೊಳ್ಳೋ ತನಕ ಹನ್ನೆರಡು ಗಂಟೆ ಆಗಿತ್ತು. ನಾಳೆ ಬೆಳಿಗ್ಗೆ ಬೇರೆ ಬೇಗ ಎದ್ದೇಳಬೇಕು ಅಂದರೂ ಸ್ವಲ್ಪ ಕೆಲಸಗಳಿರುತ್ತಲ್ಲ, ಹಾಗಾಗಿ ಎಲ್ಲರೂ ಕೆಲಸ ಮುಗಿಸಿ ಮಲ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಯಿತು. ಓಕೆ ಗಾಯ್ಸ್, ಮತ್ತೆ ನಾಳೆ ಸಿಗೋಣ ಸೆಲೆಬ್ರೇಷನ್ ವಿಡಿಯೋ ಜೊತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾಳೆ ಆದಷ್ಟು ಲೈವ್ ಬರೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಅದೊಂದು ಮೆಮೊರಿ ಆಗು ಉಳ್ಕೊಳ್ಳುತ್ತೆ ಯೂಟ್ಯೂಬಲ್ಲಿ, ಜೊತೆಗೆ ನಿಮ್ಮ ಜೊತೆ ಫಂಕ್ಷನ್ನ ಶೇರ್ ಮಾಡ್ಕೊಂಡಂಗೂ ಆಗುತ್ತೆ. ಹಾಗಾಗಿ ಓಕೆನಾ? Thanks for watching.